ಎಲ್ಲ SSLC ವಿದ್ಯಾರ್ಥಿಗಳಿಗೆ ಗಣಿತ ಡಿಜಿಟಲ್ ಕ್ಲಾಸಿಗೆ ಸ್ವಾಗತ. ಇವತ್ತಿನ ದಿನ ನಾವು 10ನೇ ತರಗತಿ ಗಣಿತ ಅಧ್ಯಾಯ 2 ಬಹುಪದೋಕ್ತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಬಹುಪದೋಕ್ತಿ ಪಾಠದಲ್ಲಿ ನಾವು ಪ್ರಮುಖವಾಗಿ ಬಹುಪದೋಕ್ತಿಯ ವಿಧಗಳು, ಬಹುಪದೋಕ್ತಿಯ ರೇಖಾಗಣಿತೀಯ ಅರ್ಥ ಮತ್ತು ಬಹುಪದೋಕ್ತಿಗಳ ಶೂನ್ಯತೆಗಳಿಗೂ ಮತ್ತು ಸಹಗುಣಕಗಳಿರುವ ಸಂಬಂಧವನ್ನು ತಿಳಿದುಕೊಳ್ಳೋಣ. ಪ್ರಥಮವಾಗಿ ನಾವು ಒಂದು ಬಹುಪದೋಕ್ತಿಯ ಡಿಗ್ರಿ ಅಂದರೆ ಏನು ಇಲ್ಲಿ ನಾವು SLCಯಲ್ಲಿ ತಿಳ್ಕೊಬೇಕಂದ್ರೆ, ಯಾಕಂದ್ರೆ ಒಂದು ಮಾರ್ಕ್ಸಿನೂ ಇಲ್ಲಿ ಕೇಳೇ ಕೇಳ್ತಾರೆ, ಅದಕ್ಕಾಗಿ ನಾವು ಇದನ್ನು ತಿಳ್ಕೊಳ್ಬೇಕು. ಅಂದರೆ ನೀವು ನೈನ್ತಕ್ಕೂ ಕಲ್ತೀರಿ, ಇದನ್ನು ನೆನಪು ಮಾಡ್ಕೊಳ್ಳಿ. ಒಂದು ಬಹುಪದೋಕ್ತಿಯ ಡಿಗ್ರಿ ಅಂದ್ರೆ ಆ ಬಹುಪದೋಕ್ತಿಯಲ್ಲಿರ್ತಕ್ಕಂಥ ಅತ್ಯಂತ ಗರಿಷ್ಠ ಘಾತವನ್ನು ನಾವೇನಂತ ಕರಿತೀವಿ, ಅದರ ಡಿಗ್ರಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನೋಡ್ರಿ, ಪಿ ಆಫ್ ಎಕ್ಸ್ ಅನ್ನೋ ಒಂದು ಎಂಬುದು ಎಕ್ಸ್ ಎಂಬ ಚರಾಕ್ಷರವುಳ್ಳ ಒಂದು ಬಹುಪದೋಕ್ತಿಯಾಗಿದೆ. ಪಿ ಆಫ್ ಎಕ್ಸ್ದಲ್ಲಿನ ಎಕ್ಸ್ದ ಗರಿಷ್ಠ ಘಾತ ಸೂಚಿಯನ್ನು ಆ ಬಹುಪದೋಕ್ತಿ ಪಿ ಆಫ್ ಎಕ್ಸ್ನ ಮಹತ್ತಮ ಘಾತ ಅಥವಾ ಡಿಗ್ರಿ ಎನ್ನುತ್ತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದೀನಿ. P of x equal to 3 x raise to 7 minus 4 x raise to 6 plus x plus 9 ಅಂತೇಳಿ. ಹಂಗಾರೆ ಈ ಬಹುಪದೋಕ್ತಿಯ ಡಿಗ್ರಿ ಎಷ್ಟು ಅಂತ ಹೇಳಿದ್ರೆ ಇದರಲ್ಲಿ ಘಾತ ನೋಡಬೇಕು. ಇಲ್ಲಿ 7 ಇದೆ, 6 ಇದೆ, ಇದಕ್ಕೆ ಎಕ್ಸ್ ಘಾತ ಏನೂ ಇಲ್ಲ ಅಂದ್ರೆ ಒಂದಿರ್ತದೆ. ಸೊ ಹಂಗಾರೆ ಗರಿಷ್ಠ ಘಾತ ಯಾವುದು? 7. ಹಂಗಾರೆ ಈ ಬಹುಪದೋಕ್ತಿಯ ಡಿಗ್ರಿ ಏನಾಗಿರ್ತದಪ್ಪ ಅಂದ್ರೆ 7 ಆಗಿರ್ತದೆ. ಓಕೆ, ಇನ್ನೊಂದು ಉದಾಹರಣೆ ಇಲ್ಲಿ ನೋಡಿ. ಈ ಬಹುಪದೋಕ್ತಿಯಲ್ಲಿ ಅಂದರೆ P of x equal to 5 y raise to 6 minus 4 y raise to 2 minus 6 ಅಂತ ಐತಿ. ಹಂಗಾರೆ ಗರಿಷ್ಠ ಘಾತ ಯಾವುದಿಲ್ಲ? 7 ಐತಿ. ಆ ಬಹುಪದೋಕ್ತಿಯಲ್ಲಿ ಇರ್ತಕ್ಕಂಥ ಗರಿಷ್ಠ ಘಾತವೇ ಅದರ ಡಿಗ್ರಿ ಆಗಿರ್ತದೆ. ಅದಕ್ಕೆ ಡಿಗ್ರಿ ಏನಾಯ್ತು ಇದ್ರದ್ದು? 6 ಆಯಿತು. ಸರಿ, ಇವಾಗ ಬಹುಪದೋಕ್ತಿಗಳ ಕೆಲವು ವಿಧಗಳನ್ನು ನೋಡೋಣ. ಅಂದರೆ ಘಾತ ಒಂದಿದ್ರೆ, ಘಾತ ಎರಡಿದ್ರೆ, ಘಾತ ಮೂರಿದ್ರೆ. ಓಕೆ, ಫಸ್ಟ್ ಇನ್ನು ಮೊದಲನೇದಾಗಿ ರೇಖಾತ್ಮಕ ಬಹುಪದೋಕ್ತಿ ಅಥವಾ ಲೀನಿಯರ್ ಪಾಲಿನಾಮಿಯಲ್ ಅಂತ ಕರೀತಾರೆ ಇಂಗ್ಲೀಷ್ನಾಗೆ. ರೇಖಾತ್ಮಕ ಬಹುಪದೋಕ್ತಿ, ಯಾವುದೇ ಬಹುಪದೋಕ್ತಿಯ ಘಾತ ಅಥವಾ ಗರಿಷ್ಠ ಅದರ ಡಿಗ್ರಿ ಗರಿಷ್ಠ ಘಾತ ಒಂದಿದ್ರೆ ಅದಕ್ಕೇನಂತಾರೆ ಅಂದ್ರೆ ರೇಖಾತ್ಮಕ ಬಹುಪದೋಕ್ತಿ ಅಂತ ಹೇಳ್ತಾರೆ. ನೋಡಿ, ಡಿಗ್ರಿ ಒಂದು ಆಗಿರುವ ಬಹುಪದೋಕ್ತಿಗೆ ರೇಖಾತ್ಮಕ ಬಹುಪದೋಕ್ತಿ ಎನ್ನುತ್ತಾರೆ. ಓಕೆ, ಇಲ್ಲಿ ನೋಡ್ರಿ, 2x - 1 ಉದಾಹರಣೆಗೆ ಇಲ್ಲಿ ನೋಡಿದ್ರೆ ಈ ಎಕ್ಸ್ ಅನ್ನೋದ್ರ ಘಾತ ಏನೂ ಇಲ್ಲ ಅಂದ್ರೆ ಅಲ್ಲಿ ಒಂದಿರ್ತತಿ ಇಲ್ಲಿ. ಸೊ ಒಂದಿರೋದ್ರಿಂದ ಇದು ರೇಖಾತ್ಮಕ ಬಹುಪದೋಕ್ತಿ. ಅಂದ್ರೆ ಆ ಬಹುಪದೋಕ್ತಿಯ ಗರಿಷ್ಠ ಘಾತ ಒಂದಾಗಿತ್ತು ಅಂತಂದ್ರ ಅದಕ್ಕೇನಂತಾರ? ರೇಖಾತ್ಮಕ ಬಹುಪದೋಕ್ತಿ ಅಂತ ಹೇಳ್ತಾರೆ. ಇನ್ನೊಂದು ಉದಾಹರಣೆ, ಇಲ್ಲಿ 2 ಮೈನಸ್ you ಅಂತಾರೆ. ಯುದ ಘಾತ ಅಲ್ಲಿ ಘಾತ ಏನೂ ಕೊಟ್ಟಿಲ್ಲ ಅಂದ್ರೆ ಒಂದಿರ್ತೈತಿ. ಸೊ ಆದ್ರಿಂದ ಇದು ರೇಖಾತ್ಮಕ ಬಹುಪದೋಕ್ತಿ. ಹಂಗಾರೆ ರೇಖಾತ್ಮಕ ಬಹುಪದೋಕ್ತಿಯ ಸಾಮಾನ್ಯ ರೂಪ ಯಾವುದು ಅಂದ್ರೆ a x plus b A does not equal to zero. ಅಂದರೆ ಇಲ್ಲಿ a x plus b, a does not equal to zero ಅಂದರೆ ಎ ಜೀರೋ ಆಗಿರಬಾರ್ದು ಅಂತ ಹೇಳ್ತಾನೆ. ಎ ಜೀರೋ ಆಗಿದ್ರೆ ಅದೊಂದು ಬರೀ ಸ್ಥಿರಾಂಕ ಒಂದು ಪದ ಆಗ್ತದೆ ಅಷ್ಟೇ. ಓಕೆ, ಇನ್ನು ನೆಕ್ಸ್ಟ್ ಯಾವುದು? ವರ್ಗ ಬಹುಪದೋಕ್ತಿ, ಕ್ವಾಡ್ರೆಟಿಕ್ ಪಾಲಿನಾಮಿಯಲ್ ಅಂತ ಹೇಳ್ತೀವಿ. ವರ್ಗ ಬಹುಪದೋಕ್ತಿ ಏನಪ್ಪಾ ಅಂತಂದ್ರೆ ಯಾವುದೇ ಬಹುಪದೋಕ್ತಿಯ ಡಿಗ್ರಿ ಗರಿಷ್ಠ ಘಾತ ಎರಡಾಗಿದ್ರೆ ಅಥವಾ ಡಿಗ್ರಿ ಎರಡಾಗಿದ್ರೆ ಆ ಬಹುಪದೋಕ್ತಿಯನ್ನು ನಾವೇನಂತೀವಿ? ವರ್ಗ ಬಹುಪದೋಕ್ತಿ ಅಂತ ಕರಿತೀವಿ. ಡಿಗ್ರಿ ಎರಡು ಆಗಿರುವ ಬಹುಪದೋಕ್ತಿಗೆ ವರ್ಗ ಬಹುಪದೋಕ್ತಿ ಎನ್ನುವರು. ಉದಾಹರಣೆ ನೋಡೋಣ. ನೋಡ್ರಿ, five minus y square, five minus y square ಅಂತಂದ್ರೆ ಇಲ್ಲಿ ಒಂದು ಬಹುಪದೋಕ್ತಿಯ ಗರಿಷ್ಠ ಘಾತ ಎರಡಾಗಿದೆ. ಸೊ ಎರಡಾಗಿರೋದ್ರಿಂದ ಇದು ವರ್ಗ ಬಹುಪದೋಕ್ತಿ, ಸೊ ಅಥವಾ ಡಿಗ್ರಿ ಅಂತಲೂ ಹೇಳ್ತೀವಿ ನಾವು. ಇನ್ನು ಇಲ್ಲಿ four y minus five y square, ಇದು ಸಹಿತ ವರ್ಗ ಬಹುಪದೋಕ್ತಿ, ಯಾಕಂದ್ರೆ ಗರಿಷ್ಠ ಘಾತ ಎರಡಿದೆ. ಸೊ ಎರಡಿದೆ. ಅದೇ ರೀತಿ ಇನ್ನೊಂದು ಇಲ್ಲಿ six minus y minus y square, so ಗರಿಷ್ಠ ಘಾತ ಎರಡಿದೆ, ಸೊ ಇದು ವರ್ಗ ಬಹುಪದೋಕ್ತಿ. ಇಲ್ಲಿ two y square minus three y plus four, ಗರಿಷ್ಠ ಘಾತ ಎರಡಿದೆ, ಇದು ವರ್ಗ ಬಹುಪದೋಕ್ತಿ. ಇನ್ನು ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ನೋಡೋಣ. ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ಅಂತಂದ್ರೆ ಇದು a x square plus b x plus c equal to zero ಅಂತ ಬರೋಂಗಿಲ್ಲ, ಯಾಕೆ ಜೀರೋ ಹಚ್ಚಿದ್ರಿ ಅಂತಂದ್ರೆ ಅದು ಸಮೀಕರಣ ಆಗ್ತದೆ. So a x square plus b x plus c, a does not equal to zero. Of course ಏನಾದರೂ ಎ ಜೀರೋ ಆಗಿತ್ತು ಅಂತಂದ್ರೆ ಅದು ರೇಖಾತ್ಮಕ ಬಹುಪದೋಕ್ತಿ ಆಗ್ತದೆ. ಸೊ ಅದಕ್ಕೆ ಎ ಜೀರೋ ಆಗಿರಬಾರ್ದು ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಇನ್ನು ಘನ ಬಹುಪದೋಕ್ತಿ ಅಥವಾ ಕ್ಯೂಬಿಕ್ ಪಾಲಿನಾಮಿಯಲ್ ಅಂತ ಕರೀತಾರೆ, ಅಥವಾ ಡಿಗ್ರಿ 3 ಆಗಿರುವ ಯಾವುದೇ ಬಹುಪದೋಕ್ತಿಗೆ ನಾವೇನಂತ ಕರಿತೀವಿ? ಘನ ಬಹುಪದೋಕ್ತಿ ಅಂತ ಕರಿತೀವಿ. ನೋಡ್ರಿ ಇಲ್ಲಿ ಫೋರ್ ಎಕ್ಸ್ ಕ್ಯೂಬ್, ನೋಡ್ರಿ ಗರಿಷ್ಠ ಘಾತ ಮೂರಿದೆ, ಸೊ ಆದ್ರಿಂದ ಇದು ಘನ ಬಹುಪದೋಕ್ತಿ. So two x cube plus one, ಗರಿಷ್ಠ ಘಾತ ಮೂರಿದೆ. Next five x cube plus x square, ಇಲ್ಲಿ ಸಹಿತ ಈ ಬಹುಪದೋಕ್ತಿಯಲ್ಲಿ ಗರಿಷ್ಠ ಘಾತ ಮೂರಿದೆ, ಇದು ಘನ ಬಹುಪದೋಕ್ತಿ. ಹಂಗಾರೆ ಘನ ಬಹುಪದೋಕ್ತಿಯ ಆದರ್ಶ ರೂಪ ನೋಡೋಣ. ಇದು ಎಂದು ಇಟ್ಟುಕೊಡ್ತೀನಿ, ಇಲ್ಲಿ ಮೂರಿದೆ. ಸೊ ಆದರ್ಶ ರೂಪ ಏನು ಬರ್ತೈತೆ ಅಂದ್ರೆ a x cube plus b x square plus c x plus d, a does not equal to zero. ಓಕೆನಾ? ಸೊ ಇದು ಆದರ್ಶ ರೂಪ ಇದು.
ಇದನ್ನ ನೆನಪಿನ ಇಟ್ಕೊಳ್ಳಿ. ಸೊ ಒಂದು ಮಾರ್ಕ್ಸಿಗೆ ಇದನ್ನು ಕೇಳೇ ಕೇಳ್ತಾರೆ ನಮ್ಗೆ, ಅದಕ್ಕೆ ಇದನ್ನು ನೆನಪಿಟ್ಕೊಳ್ಳೋದು ಭಾಳ ಚಲೋ. ಆದರ್ಶ ರೂಪಗಳು, ಇವು ಮೂರು ಆದರ್ಶ ರೂಪಗಳನ್ನು ನಾವು ನೆನಪಿಟ್ಕೋಬೇಕು. ಇನ್ನು ಒಂದು ಬಹುಪದೋಕ್ತಿಯ ಬೆಲೆ, ಒಂದು ಬಹುಪದೋಕ್ತಿಯ ಬೆಲೆ ಅಂದರೆ ಬಹುಪದ ಚರಾಕ್ಷರಿಗಳಿಗೆ ನಿರ್ದಿಷ್ಟ ಬೆಲೆಯನ್ನು ಆದೇಶಿಸಿದಾಗ ದೊರೆಯುವ ಬೆಲೆಯನ್ನು ಬಹುಪದೋಕ್ತಿಯ ಬೆಲೆ ಎನ್ನುವರು. ನೋಡಿ, ಆ ಬಹುಪದೋಕ್ತಿಯಲ್ಲಿ ಒಂದು ನಿರ್ದಿಷ್ಟ ಬೆಲೆ ಹಾಕೋದು ನಾವು. ಆ ಬೆಲೆ ಹಾಕಿ ತುಂಬಿದಾಗ ಕ್ಯಾಲ್ಕುಲೇಷನ್ ಮಾಡಿದಾಗ ಏನು ಸಿಗ್ತೈತಲ್ಲ ಅದು ಆ ಬಹುಪದೋಕ್ತಿಯ ಬೆಲೆ ಆಗಿರ್ತದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಉದಾಹರಣೆ ನೋಡೋಣ. P of x equal to 2x cube minus 3x square plus 5x minus 6. ಇದೊಂದು ಘನ ಬಹುಪದೋಕ್ತಿ. ಸೊ ಎಕ್ಸ್ ಈಕ್ವಲ್ ಟು 2 ತುಂಬಿದಾಗ ಅಂದ್ರೆ ಆ ಬೆಲೆ ಏನಾಗ್ತದೆ ನೋಡೋಣ. First so P of x, P of 2 equal to ತುಂಬಿದೆ ನಾನು. ಎಕ್ಸ್ ಎಲ್ಲೆಲ್ಲಿದೆಯಲ್ಲ ಅಲ್ಲಿ 2 ತುಂಬಿದ್ದೀನಿ, ಇಲ್ಲಿ 2 ತುಂಬಿದೆ, ಇಲ್ಲಿ 2, ಇಲ್ಲಿ 2 ತುಂಬಿದೆ. ಈಗ 2ರ ಘಾತ 3 ಅಂತಂದರೆ ಅದು 8 ಆಗ್ತದೆ. 2ರ ಘಾತ 3 ಅಂದ್ರೆ 8. ಸೊ 2ರ ಘಾತ 2 ಅಂದ್ರೆ 4, 5 2 10. ಅಂದ್ರೆ ಬ್ರಾಕೆಟ್ ಒಳಗಿದ್ರೆ ಗುಣಿಸಿ ಅಂತ ಹೇಳ್ತೈತೆ. ಸೊ ಹಂಗಾರೆ 2 into bracket 8 minus 3 into bracket 4 plus 10 minus 6. So next ಏನು ಮಾಡಬೇಕು, ಅವನು ಬ್ರಾಕೆಟ್ ಒಳಗಿದ್ದನ್ನ ಗುಣಿಸ್ಕೋಬೇಕು. ಅಂದರೆ 8 2 16 ಮೈನಸ್ 4 3 12 ಪ್ಲಸ್ 10 ಮೈನಸ್ 6. ಸೊ ಈ ರೀತಿ ಬರ್ತದೆ ಗುಣಿಸ್ಕೊಂಡು. ಈಗ ನಾವೇನು ಮಾಡಬೇಕು, ಫಸ್ಟಿಗೆ ಏನು ಮಾಡಬೇಕು, ಪ್ಲಸ್ ಪ್ಲಸ್ ಇದ್ದಿದ್ದು ಇದು ಪ್ಲಸ್ 16 ಐತಿ, ಇದು ಪ್ಲಸ್ 10 ಐತಿ, ಏನಾಯಿತು 26 ಆಯಿತು, ಪ್ಲಸ್ 26 ಆಯ್ತು ಈಗ. ಓಕೆ, ಇಲ್ಲಿ ಮೈನಸ್ ಮೈನಸ್ ಇದ್ದಾಗ ನೋಡಿ, ಮೈನಸ್ಸು ಮೈನಸ್ ಮೈನಸ್ 12 ಮೈನಸ್ 6. ನೋಡಿ, ಮೈನಸ್ 12 ಮೈನಸ್ ಮೈನಸ್ ಇದ್ದಾಗ ಕೂಡಿಸಿ ಮೈನಸ್ ಚಿಹ್ನೆಯನ್ನೇ ಬರೀಬೇಕು ಅಂತ ಹೇಳ್ತೇನೆ. ಅವಾಗ ಏನಾಕೈತಿ, ಒಂದು 12 ಒಂದು 6 ಅಂದ್ರೆ 18, ಅಂದ್ರೆ ಮೈನಸ್ 18, ಮೈನಸ್ 18. ಈಗ ಪ್ಲಸ್ ಒಂದು ಮೈನಸ್ ಇದ್ದಾಗ ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆ ಬರಿಬೇಕು ಅಲ್ವಾ? ಅದೇ ರೀತಿ ಹಂಗಾರೆ 26ರಾಗ 18 ಕಳೆಯೋಣ, ದೊಡ್ಡ ಸಂಖ್ಯೆ ಪ್ಲಸ್ ಐತಿ, ಸೊ 8 ಬರ್ತದೆ, ಪ್ಲಸ್ 8. ಸೊ ಆನ್ಸರ್ ಪಿ ಆಫ್ 2ನ ಬೆಲೆ 8 ಆಗ್ತದೆ. ಅಂದ್ರೆ ಒಂದು ಬಹುಪದೋಕ್ತಿಯ ಬೆಲೆಯನ್ನು ಕಂಡುಹಿಡಿಯುವ ವಿಧಾನ ಇದು. ಇನ್ನು ಬಹುಪದೋಕ್ತಿಯ ಶೂನ್ಯತೆ ಅಂತ ಬರ್ತದೆ. ಚರಾಕ್ಷರದ ಯಾವ ಬೆಲೆಗೆ ಬಹುಪದೋಕ್ತಿಯ ಬೆಲೆಯು ಶೂನ್ಯವಾಗುತ್ತದೆಯೋ ಆ ಬೆಲೆಯನ್ನು ಆ ಬಹುಪದೋಕ್ತಿಯ ಶೂನ್ಯತೆ ಅಂತ ಕರೀತಾರೆ. ಅಂದ್ರೆ ನೀ ಆ ಈಗಿನೇನು ತುಂಬಿ ನಾವು ಮಾಡಿದ್ವಲ್ಲ, ಅದೇ ರೀತಿ ಯಾವುದಾದ್ರೂ ಒಂದು ಬೆಲೆಯನ್ನು ಅದ್ರಾಗ ತುಂಬಿದಾಗ ಅದು ಟೋಟಲ್ ಎಲ್ಲ ಕೂಡಿಸಿ ಕಳೆದು ಎಲ್ಲ ಇದನ್ನು ಮಾಡಿದಾಗ 0 ಏನಾದರೂ ಬಂತಂದ್ರೆ ಆ ಏನು ಹಾಕಿದ ಬೆಲೆ ಏನೈತಿಲ್ಲ ಆ ಬಹುಪದೋಕ್ತಿಯ ಶೂನ್ಯತೆ ಆಗಿರ್ತದೆ. ಓಕೆ, ಸೊ ಈಗ ನೋಡೋಣ ಇಲ್ಲಿ ಒಂದು ಉದಾಹರಣೆ.
P of x equal to 4x cube minus 3x square plus 5x minus 6 ಅಂತೇಳಿ ಒಂದು ಘನ ಬಹುಪದೋಕ್ತಿ ಇದೆ. ಅಲ್ಲಿ ಎಕ್ಸ್ ಈಕ್ವಲ್ ಟು 1 ತುಂಬಿದಾಗ ನೋಡೋಣ. ಒಂದು ನಾವು ತುಂಬಿದಾಗ ಅದು 0 ಆಕ್ಕತ್ತೇನೋ ನೋಡೋಣ. ಸೊ ಪಿ ಎಕ್ಸ್ 1 ತುಂಬಿದ್ವಿ, ಅವಾಗ ಏನಾಗ್ತದೆ? ಸೊ ಒಂದರ ಕ್ಯೂಬ್ ಒಂದೇ, ಒಂದರ ಸ್ಕ್ವೇರು ಒಂದೇ, ಐದು ಒಂದಲೇ ಐದು. ಸೊ ಏನಾಗ್ತದೆ? ಸೊ 4 ಗುಂಡ್ಲೆ 1, 3 ಗುಂಡ್ಲೆ 1 ಮೈನಸ್ 3 ಗುಂಡ್ಲೆ 1 ಪ್ಲಸ್ 5 ಮೈನಸ್ 6. ಸೊ ಅದನ್ನೇ 4 ಮೈನಸ್ 3 ಪ್ಲಸ್ 5 ಮೈನಸ್ 6. ಸೊ ಈಗ ನಾವೇನು ಮಾಡಬೇಕು? ಪ್ಲಸ್ ಪ್ಲಸ್ ಇದ್ದಿದ್ದು ಮೊದಲೇ ಕೂಡಿಸ್ಕೊಂಡ್ಬಿಡೋಣ. ಎಷ್ಟಾಯ್ತು? 4 5 9 ಆಯ್ತು. ಸೊ ಮೈನಸ್ ಮೈನಸ್ ಇದ್ದಿದ್ದು ಕೂಡಿಸ್ಕೊಳ್ಳೋಣ. ಸೊ 9 ಆಯ್ತು, ಇದು ಪ್ಲಸ್ 9 ಆಯ್ತು. ಇನ್ನು 3 3 6, ಸೊ ಮೈನಸ್ 9 ಆಯಿತು. ಹಂಗಾರೆ ಇದು ಇದು ಕ್ಯಾನ್ಸಲ್ ಆಗಿ ಈಕ್ವಲ್ ಟು 0 ಬರ್ತದೆ. So P of x, P of 1 ಬೆಲೆ ಏನಾಯಿತು? 0 ಆಯಿತು. ಹಂಗಾರೆ 1 ಆ ಬಹುಪದೋಕ್ತಿಯ ಶೂನ್ಯತೆಯಾಗಿರ್ತದೆ. ಓಕೆ, ಅಂದರೆ ಆದ್ದರಿಂದ ಎಕ್ಸ್ ಈಕ್ವಲ್ ಟು 1 ಬಹುಪದೋಕ್ತಿಯ ಪಿ ಆಫ್ ಎಕ್ಸ್ನ ಶೂನ್ಯತೆ ಆಗಿದೆ. ನಾವೀಗ ಶೇಷ ಪ್ರಮೇಯದ ಬಗ್ಗೆ ಒಂಚೂರು ತಿಳ್ಕೊಳ್ಳೋಣ. ಇದೇನು ಅವಶ್ಯಕತೆ ಇಲ್ಲ, ಆದರೂ ಸ್ವಲ್ಪ ಇರಲಿ ಅಂತ. ಸೊ ಶೇಷ ಪ್ರಮೇಯ ಏನು ಹೇಳ್ತೈತಪ್ಪ ಅಂದ್ರೆ, ಪಿ ಆಫ್ ಎಕ್ಸ್ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಡಿಗ್ರಿ ಹೊಂದಿರುವ ಬಹುಪದೋಕ್ತಿಯಾಗಿದ್ದಾಗ, ನೋಡ್ರಿ, ಒಂದಕ್ಕಿಂತ ಹೆಚ್ಚು ಡಿಗ್ರಿ ಹೊಂದಿರಬೇಕದು, ಮತ್ತು ಎ ಸ್ಕ್ವೇರ್ you ಒಂದು ವಾಸ್ತವ ಸಂಖ್ಯೆಯಾಗಿದ್ದರೆ ಪಿ ಆಫ್ ಎಕ್ಸ್ ಅನ್ನು ಎಕ್ಸ್ ಮೈನಸ್ ಎನಿಂದ ಭಾಗಿಸಿದಾಗ ಪಿ ಆಫ್ ಎ ಯು ಶೇಷವಾಗಿರುತ್ತದೆ ಅಂತ ಹೇಳ್ತಾನೆ. ನೋಡೋಣ, ಒಂದು ಉದಾಹರಣೆ ಮುಖಾಂತರ ನೋಡೋಣ. ಈಗ ಇಲ್ಲೊಂದು ಬಹುಪದೋಕ್ತಿಯನ್ನು ಕೊಟ್ಟಾರ, ಅದನ್ನು ಎಕ್ಸ್ ಮೈನಸ್ ಒಂದರಿಂದ ಭಾಗಿಸುವ ಬರುವ ಶೇಷ ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ನೋಡೋಣ, ಹಂಗಾರೆ ಅದಕ್ಕಿಂತ ಭಾಗಿಸೋದಕ್ಕಿಂತ ನಾವೇನು ಮಾಡೋಣ, ಈ ಎಕ್ಸ್ ಮೈನಸ್ ಒಂದು ಇದೆಯಲ್ಲ, ಎಕ್ಸ್ ಮೈನಸ್ ಒಂದು ಇದ್ದಿದ್ದನ್ನು ಎಕ್ಸ್ ಈಕ್ವಲ್ ಟು 1 ಮಾಡ್ಕೊಳ್ಳೋಣ. ಯಾಕಂದ್ರೆ ಆಚೆ ಕಡೆ ಬಂದರೆ 1 ಆಗ್ತದೆ, ಎಕ್ಸ್ ಈಕ್ವಲ್ ಟು 1. ಸರಿ, ಹಂಗಾರೆ ಈ ಬಹುಪದೋಕ್ತಿಯಲ್ಲಿ ಒಂದನ್ನು ತುಂಬೋಣ, ಅಂದರೆ ಪಿ ಆಫ್ 1 ಅಂತ ಮಾಡ್ಕೊಳ್ಳೋಣ. ಪಿ ಆಫ್ 1 ಅಂದರೆ ಈ ಥರ ಮಾಡಿಕೊಂಡಾಗ ಎಕ್ಸ್ ಇದ್ದಲ್ಲಿ 1 1 1 ತುಂಬ್ಕೊತ ಹೋಗಿದ್ದೀವಿ. ಸೊ ಹಂಗಾರೆ ಈಗೇನು ಮಾಡೋಣ, ಒಂದರ ಘಾತ 4 ಅಂದರೆ ಒಂದೇ, ಒಂದರ ಘಾತ 3 ಅಂದರೆ ಒಂದೇ, ಒಂದರ ಘಾತ 2 ಅಂದರೆ ಒಂದೇ, ಆಮೇಲೆ ಪ್ಲಸ್ 1 ಪ್ಲಸ್ 1. ಓಕೆ, ಈಗ ಅದು ತುಂಬಿದ್ರೆ ಏನಾಕತಿ, 1 plus 1 plus minus 2 plus 1 plus 1. So plus ಎಲ್ಲೆಲ್ಲಿದಾವ? ಇವು ಎರಡು ಪ್ಲಸ್ ಇದಾವ, ಇವೆರಡು ಪ್ಲಸ್ ಇದಾವೆ. ಹಂಗಾರೆ ಕೂಡಿಸಿದ್ರೆ ಎಷ್ಟಾಯಿತು? 4 ಆಯಿತು. ಸೊ ಮೈನಸ್ 2 ಇದೆ. ಸೊ ಈಗ 2 ಕಳೆದ್ಬಿಟ್ರೆ 2 ಬರ್ತೈತೆ. ಹಂಗಾರೆ ಪಿ ಆಫ್ 1ದ ಶೇಷ 2 ಬರ್ತೈತಿ ಅನ್ನಂಗಾಯ್ತು. ಓಕೆ, ಸೊ ಹಂಗಾರೆ ಆದ್ದರಿಂದ ಶೇಷ ಪ್ರಮೇಯದ ಪ್ರಕಾರ X raise to 4 plus x raise to 3 minus 2 x square plus x plus 1 ಅನ್ನು ಎಕ್ಸ್ ಮೈನಸ್ 1ರಿಂದ ಭಾಗಿಸಿದಾಗ ಶೇಷ 2 ಬರ್ತದೆ. ಓಕೆ, ಸರಿ, ಇವತ್ತಿನ ಇಷ್ಟು ತಿಳ್ಕೊಂಡಿವಿ. ಸೊ ನಾಳೆ ಮುಂದಿನ ವಿಡಿಯೋದಲ್ಲಿ ನಾವು ರೇಖಾಗಣಿತೀಯ ಅರ್ಥ, ಬಹುಪದೋಕ್ತಿಗಳ ರೇಖಾಗಣಿತೀಯ ಅರ್ಥವನ್ನು ತಿಳ್ಕೊಳ್ಳೋಣ. Okay, thank you, thank you one and all.